Hello guys, welcome back to my YouTube channel. So ಇವತ್ತು ಬೆಳಗ್ಗೆನೇ ಟೀ ಮಾಡಿಕೊಂಡು ಕುಡ್ಕೊಂಡು ಸೊ ಇವತ್ತಿನ ದಿನಾನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಎಸ್, ಇವತ್ತು ಆಫ್ಟರ್ನೂನ್ ಈ ಥರ ಜೋರಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಳೆ ಬಂತು ಗೈಸ್. ಸೊ ಅದಕ್ಕೋಸ್ಕರ ಮಳೆ ವಿಡಿಯೋ ಮಾಡ್ಕೋಣ ಅಂತ ಮಾಡ್ಕೊಂಡಿದ್ದೆ. ಆ್ಯಂಡ್ ಜಸ್ಟ್ ರ್ಯಾಂಡಮ್ ಆಗಿ ವಿಡಿಯೋ ಹಾಕಿದ್ದೀನಿ. ಸೊ ಮಳೆ ಅಂತೂ ಸಿಕ್ಕಾಪಟ್ಟೆ ಸುರಿಯಿತು ಇವತ್ತು. ಅಂದ್ಕೊಂಡೇ ಇರಲಿಲ್ಲ ಇವತ್ತು ಮಳೆ ಬರುತ್ತೆ ಅಂತ. ಸೊ ಅನ್ಎಕ್ಸ್ಪೆಕ್ಟೆಡಾಗಿ <laughs> ಮಳೆ ಸುರಿತಾ ಇದೆ. ಆ್ಯಂಡ್ ಮಳೆ ಬಂದರೆ ಯಾರಿಗೆ ಖುಷಿ ಆಗಲ್ಲ ಹೇಳಿ? ಎಲ್ರಿಗೂ ಖುಷಿಯಾಗುತ್ತೆ. ಸೊ ನನಗೂ ಖುಷಿಯಾಗಿದೆ. ಸೊ ಒಂದು ಸಲ ತಂಪಾಗುತ್ತಲ್ಲ ಮಳೆ ಬಂದರೆ. ಸೊ ಹೊರಗಡೆ ನಿಂತ್ಕೊಂಡು ನೋಡ್ತಾ ಇದ್ದೆ ಮಳೆ ಯಾವ ಥರ ಬರ್ತಾ ಇದೆ. ಆ್ಯಂಡ್ ತುಂಬ ಸೆಕೆ ಇತ್ತಲ್ವ, ಸೊ ಅದಕ್ಕೋಸ್ಕರ ಹೊರಗಡೆ ನಿಂತ್ಕೊಂಡಿದ್ದೆ, ಸ್ವಲ್ಪ ಕೂಲಾಗಿ ಇರೋಣ ಅಂತ. ಸೊ ನೋಡಿ ಯಾವ ಥರ ಮಳೆ ಸುರಿತಾ ಇದೆ ಅಂತ. ಒಂದು ಸಲ ಮಳೆ ಬಂದರೆ ಗ್ರೀನರಿ ಒಂದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ಆ ಪ್ರಕೃತಿನ ಮೀರಿಸೋ ಅಂಥ ಇದೇ ಶಕ್ತಿನೇ ಇಲ್ಲ ಅನ್ನಿಸ್ಬಿಡುತ್ತೆ, ಆ ಥರ ಕಾಣಿಸ್ಬಿಡುತ್ತೆ ಪ್ರಕೃತಿ. ಸೊ ಅದನ್ನೇ ನೋಡ್ತಾ ಇದ್ದೆ ನಾನು. ಆಲ್ಮೋಸ್ಟ್ ಒಂದು 20 ಮಿನಿಟ್ಸ್ ಬಿಡದೆ ಬಂತು ಮಳೆ. ಸೊ ಅದಾದ ನಂತರ ಹನಿತಾನೇ ಇತ್ತು. ಸೊ ಹಾಗೆಯೇ ಅದನ್ನು ಎಂಜಾಯ್ ಮಾಡಿಕೊಂಡು ನಿಂತ್ಕೊಂಡು ವೀಡಿಯೋಸ್ ಮಾಡ್ಕೊಂಡಿದ್ದೆ. ಸೊ ಆ ವಿಡಿಯೋನ ನಾನು ಅಪ್ಲೋಡ್ ಮಾಡೋಣ ಅನ್ನಿಸ್ತು, ಅದಕ್ಕೋಸ್ಕರ ಅಪ್ಲೋಡ್ ಮಾಡಿದ್ದೀನಿ ಇವತ್ತು. ಸೊ ನೋಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಈ ವಿಡಿಯೋ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಕೂಡ ಆಗ್ತಾ ಇದ್ದಾರೆ ಇವಾಗ. ಸೊ ಈ ಮಳೆಗೆ ಟೀ ಇಲ್ಲದೆ ಇದ್ದರೆ ಚೆನ್ನಾಗಿರುತ್ತಾ? ಸೊ ಆಬ್ವಿಯಸ್ಲಿ ಈ ಮಳೆಗೆ ಟೀ ಬೇಕೇ ಬೇಕು. ಸೊ ಅದಕ್ಕೋಸ್ಕರ ಸ್ವಲ್ಪ ಟೀ ಮಾಡಮ್ಮ ಅಂತ ನಮ್ಮ ಒಬ್ಬರು ಲೇಡಿ ಇದ್ದಾರೆ, ಸೊ ಅವ್ರಿಗೆ ಹೇಳಿದೆ. ಸೊ ಟೀ ಮಾಡಿಕೊಟ್ರು ಆ್ಯಂಡ್ ಟೀನೂ ತುಂಬ ಚೆನ್ನಾಗಿತ್ತು. ಈ ಮಳೆಗೆ ಟೀ ಕುಡಿತಾ ಇದ್ದರೆ ಒಂಥರ ಮಜಾ ಬೇರೆಯೇ ಇರುತ್ತೆ, ಅದು ಎಲ್ರಿಗೂ ಗೊತ್ತಿದೆ. ಸೊ ನೋಡಿ, ನೋಡ್ತಾ ಇದ್ದೀರಲ್ಲ, ಟೀ ಕುಡಿತಾ ಇದ್ದೀನಿ ನಾನು. ಸೊ ಹೀಗೇ ಸಪೋರ್ಟ್ ಮಾಡ್ತಾಯಿರಿ. Thank you, thank you so much.